ನಮಸ್ಕಾರ ವೀಕ್ಷಕರೇ, ಔಷಧರಹಿತ ಚಿಕಿತ್ಸೆಯ ವಿಶೇಷವಾದ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಮೈಂಡನ್ನು ಕಾಮಾಗಿಟ್ಕೊಳ್ಳೋದು ಯಾಕೆ ಮುಖ್ಯ, ಹೇಗೆ ಇಟ್ಕೋಬೋದು ಮೈಂಡ್ನ ಕಾಮಾಗಿ, ಮೈಂಡ್ನ ಕಾಮಾಗಿ ಇಟ್ಕೊಳ್ಳದೇ ಇದ್ದರೆ ಏನೆಲ್ಲ ಚಾಲೆಂಜಸ್ನ ನಾವು ಅನುಭವಿಸ್ಬೇಕಾಗತ್ತೆ ಮತ್ತು ಈ ಮೈಂಡ್ ಕಾಮಾಗಿರೋದು ನಮಗೆ ಯಾಕೆ ಅಷ್ಟು ಕಷ್ಟ ಆಗುತ್ತೆ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ. ನಾವು ಎಷ್ಟೇ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡಿ ಯಾವುದೋ ಒಂದು ಮೀಟಿಂಗಿಗೆ ಪ್ರಿಪೇರ್ ಆಗಿ ಹೋಗಿರ್ತೀವಿ ಅಂತ ಅಂದ್ಕೊಳ್ಳೋಣ. ನಮ್ಮ ಮೈಂಡ್ ಕಾಮಾಗಿಲ್ಲ ಅಂದರೆ ಆ ಮೀಟಿಂಗಲ್ಲಿ ನಮಗೆ ಮಾತಾಡೋಕ್ಕೂ ಕೂಡ ಆಗ್ತಾ ಇರಲ್ಲ ಎಷ್ಟೋ ಸರಿ. ಅಥವಾ ಒಂದು ವಿದ್ಯಾರ್ಥಿನ ತಗೊಳ್ಳೋಣ, ಚೆನ್ನಾಗಿ ಕಷ್ಟಪಟ್ಟು ತಿಂಗಳಾನ್ಗಟ್ಲೆ ಓದಿ ಮೈಂಡ್ ಕಾಮಾಗಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಎಕ್ಸಾಮಲ್ಲಿ ಸರಿಯಾಗಿ ಪರ್ಫಾರ್ಮ್ ಮಾಡೋಕೆ ಕೂಡ ಆಗ್ತಾ ಇರಲ್ಲ. ಅಷ್ಟೇ ಯಾಕೆ, ನಾವು ನಮ್ಮ ಸಂಬಂಧಗಳಲ್ಲಿ ಎಷ್ಟೇ ಒಂದು ಪ್ರೀತಿ ಇದೆ ನಮಗೆ ಅವ್ರ ಮೇಲೆ ಅಂತ ಮನಸ್ಸಿನಲ್ಲಿ ಹೃದಯದಲ್ಲಿ ಆ ಒಂದು ಫೀಲಿಂಗ್ನ ತುಂಬಿಟ್ಕೊಂಡಿದ್ರು ಮೈಂಡ್ ಕಾಮಾಗಿಲ್ಲದೆ ಇದ್ರೆ ನಾವು ಅಷ್ಟೊಂದು ಪ್ರಾಣಕ್ಕೆ ಪ್ರಾಣ ಕೊಡೋ ಆ ಫ್ಯಾಮಿಲಿ ಮೆಂಬರ್ಸ್ ಜೊತೆಯಲ್ಲೇ ಕಿತ್ತಾಡ್ಕೊಂಡು ಜಗಳ ಮಾಡಿಕೊಂಡು ಮನಸ್ಸಿಗೆ ಬೇಜಾರು ಮಾಡಿಕೊಂಡು ಬೇರೆ ಬೇರೆ ಥರದ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತೀವಿ. ಇನ್ನು ಯಾವುದೋ ಒಂದು ದೊಡ್ಡ ಕಷ್ಟಪಟ್ಟು ಅಚೀವ್ ಮಾಡಿರೋ ಗೋಲ್, ಅದು ನಮ್ಮ ಪ್ರಾಪರ್ಟಿ ಇರಬಹುದು, ಇನ್ನೊಂದು ಇರಬಹುದು, ಅಷ್ಟೆಲ್ಲ ಹಾರ್ಡ್ ವರ್ಕ್ ಮಾಡಿ ಅದನ್ನು ಸಂಪಾದನೆ ಮಾಡಿದ ಮೇಲೂ ಕೂಡ ಮೈಂಡ್ ಕಾಮಾಗಿಲ್ಲ ಅಂದರೆ ಅಷ್ಟು ಕಷ್ಟಪಟ್ಟು ಅದು ಸಿಕ್ಕಿದ ಮೇಲೆ ನಾನು ಖುಷಿಯಾಗಿರ್ತೀನಿ ಅನ್ನುವಂಥ ಆ ಪ್ರಾಪರ್ಟಿಯನ್ನು ಕೂಡ ನಾವು ಎಂಜಾಯ್ ಮಾಡೋಕ್ಕಾಗ್ತಾ ಇರಲ್ಲ ಅಲ್ವಾ? ಸೊ ಮೈಂಡ್ ಕಾಮ್ ಆಗಿರೋದು ನಮಗೆ ನಮ್ಮ ನಮ್ಮ ಜೀವನದಲ್ಲಿ ಬೇರೆ ಬೇರೆ ಕಾರಣಗಳಿಗೆ ತುಂಬಾ ಮುಖ್ಯ. ಬಟ್ ಈ ಮೈಂಡನ್ನು ಕಾಮಾಗಿ ಇಟ್ಕೊಳ್ಳೋ ವಿಷಯನ ತುಂಬ ಜನ ಇಗ್ನೋರ್ ಮಾಡ್ತಾರೆ. ಅಯ್ಯೋ ಬಿಡು, ಅದೇನು ದೊಡ್ಡ ಸಮಸ್ಯೆನಾ, ಅದೇನು ಕಾಯಿಲೆನಾ ಅಂತ ಅದನ್ನು ಹಾಗೆ ಸೈಡ್ಲೈನ್ ಮಾಡ್ತಾರೆ. ಆದರೆ ಆಮೇಲೆ ಆಮೇಲೆ ಅದು ಬೇರೆ ಬೇರೆ ಥರದ ಸಮಸ್ಯೆಗಳಿಗೆ ಕನ್ವರ್ಟ್ ಆದಾಗ ಅಯ್ಯಯ್ಯೋ ನನಗೆ ಯಾಕೋ ಮನಸ್ಸು ಸರಿ ಇಲ್ಲ ಅಂತ ಹೇಳಿ ಅದಕ್ಕೆ ಬೇರೆ ಬೇರೆ ದೊಡ್ಡ ದೊಡ್ಡ ನೆಗೆಟಿವ್ ಪದಗಳನ್ನು ಕೊಟ್ಟು ಸಫರ್ ಆಗ್ತಾ ಇರ್ತಾರೆ. ಇನ್ನು ಇಷ್ಟೆಲ್ಲ ಸಾಧನೆ ಮಾಡಿದವರು ಒಂದು ಮನಸ್ಸನ್ನು ನಿಯಂತ್ರಣಕ್ಕೆ ಮಾಡ್ಕೊಳಕ್ ಆಗಲ್ವಾ ಅಂತ ಎಲ್ಲ ಅವಮಾನ ಮಾಡ್ಬಿಡ್ತಾರೋ ಜನ ಅಂತ ಹೇಳಿ ಅದನ್ನ ಬೇರೆಯವ್ರ ಹತ್ರ ಹಂಚ್ಕೊಳ್ದೆ ವ್ಯಕ್ತಪಡಿಸದೆ ಸಫರ್ ಆಗೋರು ಕೂಡ ತುಂಬಾ ಜನ ಇದ್ದಾರೆ. ನಮ್ಮ ಕ್ಲಿನಿಕಲ್ ಬರೋ ಎಷ್ಟೋ ಜನ ಪೇಷಂಟ್ಗಳು, ಮೇಡಮ್ ಇದು ನಿಜವಾಗ್ಲೂ ಸಮಸ್ಯೆನಾ, ನನ್ನ ಮೈಂಡ್ ಮಾತ್ರ ಹೀಗೆ ಚಡಪಡಿಕೆಯಲ್ಲಿ ಒಂಥರ ಬೇಜಾರಲ್ಲಿ ಕಿರಿಕಿರಿಲಿ ಇರುತ್ತಾ ಅಥವಾ ಬೇರೆಯವ್ರಿಗೂ ಈ ಥರ ಸಮಸ್ಯೆ ಇರುತ್ತಾ, ನೀವು ಈ ಥರ ಕೇಸ್ ನೋಡಿದೀರಾ ಅಂತ ಕೇಳ್ತಾರೆ. ಅಂದರೆ ನೀವು ಅರ್ಥ ಮಾಡ್ಕೊಳ್ಬಹುದು ಈ ವಿಷಯವನ್ನ ನಾವು ಎಷ್ಟು ಕಮ್ಮಿ ಮಾತಾಡ್ತೀವಿ ಅಥವಾ ಹೇಗೆ ನಾವು ಅದ್ರ ಬಗ್ಗೆ ಏನೋ ಒಂದು ನೆಗೆಟಿವ್ ಫೀಲಿಂಗ್ನ ಅಥವಾ ನಾಚಿಕೆಯನ್ನು ಏನೋ ಅವಮಾನ ಅನ್ನೋ ಥರನೋ ಡೆವಲಪ್ ಮಾಡ್ಕೊಂಡ್ಬಿಟ್ಟಿದೀವಿ ಅಂತ. ವೆಲ್, ಮೊದಲನೇದಾಗಿ ನಾವು ಕಾಮಾಗಿರಕ್ಕೆ ಮಾಡಬೇಕಾಗಿರೋ ಕೆಲಸ ಏನು ಗೊತ್ತಾ? ನಾವು ನಮ್ಮ ಮೈಂಡ್ ರೆಸ್ಟ್ಲೆಸ್ ಆಗಿದೆ, ಕಿರಿಕಿರಿಗೆ ಒಳಗಾಗಿದೆ, ಬೇಜಾರು ಒಳಗಾಗಿದೆ ಅಥವಾ ಏನೋ ಚಡಪಡಿಕೆ ಒಳಗಾಗಿದೆ ಅನ್ನೋದನ್ನು ಕನ್ಫೆಸ್ ಮಾಡ್ಕೊಳ್ಬೇಕು. ಅಂದರೆ ಅಡ್ಮಿಟ್ ಮಾಡ್ಕೊಳ್ಬೇಕು, ಹೌದಪ್ಪ ನನಗೆ ಮಾನಸಿಕವಾಗಿ ಸ್ವಲ್ಪ ಕಿರಿಕಿರಿ ಆಗ್ತಾ ಇದೆ ಅಂತ. ಹಾಗೆ ಹೇಳ್ಕೊಂಡಿದ್ದ ತಕ್ಷಣ ಅದೇನೋ ಒಂದು ದೊಡ್ಡ health ಪ್ರಾಬ್ಲಮ್ ಅಥವಾ ಕ್ರೈಮ್ ಅಲ್ಲ ರೀ. ಎಷ್ಟೋ ಜನಕ್ಕೆ ತುಂಬ ಒಳ್ಳೆ ಮಾನಸಿಕ ಆರೋಗ್ಯ ಇದ್ದರೂ ಯಾವುದೋ ಒಂದು ಸಂದರ್ಭ ಟ್ರಿಗರ್ ಆದಾಗ ಅಯ್ಯೋ ನನ್ನ ಮೈಂಡ್ ಸರಿಯಾಗಿ ಇದನ್ನು ಹ್ಯಾಂಡಲ್ ಮಾಡ್ತಾ ಇಲ್ಲ ಅನ್ನೋ ಚಾಲೆಂಜ್ ಬರುತ್ತೆ. ಅದೊಂದು ಪಾಸಿಂಗ್ ಕ್ಲೌಡ್ ಥರ ಕೆಲವ್ರಿಗಾದರೆ ರಿಪಿಟೇಟಿವ್ ಆಗಿ ಈ ಥರದ ಅನುಭವಗಳು ನಡೀತಾ ನಡೀತಾ ಎಷ್ಟೋ ಸಾರಿ ಅದೊಂದು ಪಾಸಿಂಗ್ ಕ್ಲೌಡ್ ಥರ ಕೆಲವ್ರಿಗಿದ್ರೆ ರಿಪಿಟೇಟಿವ್ ಆಗಿ ಈ ಥರದ ಅನುಭವ ಆಗ್ತಾ ಆಗ್ತಾ ಎಷ್ಟೋ ಸಾರಿ ಇದನ್ನ ನಾನು ಹ್ಯಾಂಡಲ್ ಮಾಡೋಕ್ಕೆ ಆಗ್ತಾನೇ ಇಲ್ಲ ಅನ್ನೋ ಥರದೊಂದು ಗಂಭೀರ ಪರಿಸ್ಥಿತಿ ಕೂಡ ಬಂದ್ಬಿಡುತ್ತೆ. ಸೊ ಏನೆಲ್ಲ ಮಾಡಬಹುದಾಗಾದ್ರೆ ಮೊದಲು ಅರ್ಥ ಮಾಡ್ಕೊಳ್ಳೋಣ. ಬಟ್ ಅದಕ್ಕಿಂತ ಮುಂಚೆ ಏನೇನು ತಪ್ಪು ಮಾಡ್ತೀವಿ ಕಾಮಾಗಿರೋ ಹೆಸರಲ್ಲಿ ಅಂತ ತಿಳ್ಕೊಳ್ಬೇಕು. ನಾವು ಕಾಮಾಗಿರ್ಬೇಕು, ಮೈಂಡ್ ಕೂಲಾಗಿರ್ಬೇಕು, ಮೈಂಡ್ ರಿಲ್ಯಾಕ್ಸ್ ಆಗಿರ್ಬೇಕು, ಛೇ ಯಾಕೋ ಸರಿ ಹೋಗ್ತಾ ಇಲ್ಲ, ಹೆಂಗಾದ್ರು ಸರಿ ಮಾಡ್ಕೊಳ್ಬೇಕು ಅಂತ ಯೂಶಲಿ ಮಾಡೋ ಕೆಲಸಗಳೇನು ಅಂದರೆ ಯಾವುದಾದ್ರೂ ಒಂದು ಬ್ಯಾಡ್ ಹ್ಯಾಬಿಟ್ಸ್ಗೆ ಟ್ರ್ಯಾಕ್ನ ನಾವು ಬದಲಾಯಿಸ್ಕೊಂಡ್ಬಿಡ್ತೀವಿ. ಅಂದರೆ ವಿಪರೀತ ಸ್ಮೋಕಿಂಗ್ ಮಾಡಿ ಆಹ್ ಇವಾಗ ಫ್ರೆಶ್ ಅನ್ನಿಸ್ತಾ ಇದೆ ಅನ್ನೋ ಥರನೋ, ಅಥವಾ ಏನೋ ಬೇರೆ ಅದು ಪಾನ್ ಹಾಕ್ತಾರೆ ಕೆಲವರು, ಇನ್ನೊಂದೇನೋ ಮಾಡ್ತಾರೆ, ಮತ್ತೊಂದೇನೋ ಮಾಡ್ತಾರೆ. ತಾತ್ಕಾಲಿಕವಾಗಿ ಅವ್ರಿಗೆ ಸಿಗೋ ಆ ಪ್ಲೆಷರ್ ಆ ಸ್ಟ್ರೆಸ್ಸನ್ನು ಸ್ವಲ್ಪ ಓವರ್ಲ್ಯಾಪ್ ಮಾಡೋದ್ರಿಂದ ಓ ಸೊಲ್ಯೂಷನ್ ಸಿಕ್ಬಿಡ್ತು ಅಂತ ಅನ್ಕೊಳ್ತಾರೆ. ಆಮೇಲೆ ಅರ್ಧ ಗಂಟೆಗೋ ಅಥವಾ ಮಾರನೇ ದಿನನೋ ಅಥವಾ ನೆಕ್ಸ್ಟ್ ಟೈಮ್ ಆ ಥರದ ಸಿಚುವೇಶನ್ ಬಂದಾಗಲೋ ಮತ್ತೆ ಮೈಂಡ್ ರೆಸ್ಟ್ಲೆಸ್ ಆಗುತ್ತೆ, ಮತ್ತೆ ಮತ್ತೆ ಅದನ್ನು ಮಾಡ್ತಾ ಹೋಗ್ತಾರೆ. ಕೆಟ್ಟ ಚಟದಿಂದ ಬಿಡಿಸ್ಕೊಳ್ಳೋ ಅಷ್ಟೊತ್ತಿಗೆ ಕೆಲವು ಸತಿ ಮೇಜರ್ ಆರ್ಗನ್ಗಳೇ ಡ್ಯಾಮೇಜ್ ಆಗಿ ಆಮೇಲೆ ಯಾರೂ ಹೆಲ್ಪ್ ಮಾಡೋಕ್ಕಾಗದೇ ಇರೋ ಥರದ ಪರಿಸ್ಥಿತಿಗೆ ಬಂದ್ಬಿಡ್ತಾರೆ. ಚಿಕ್ಕದಾಗಿ ಮೈಂಡ್ನ ಕಾಮ್ ಮಾಡ್ಕೊಳ್ಳೋಕೆ ಟ್ರೈನ್ ಮಾಡಿ ಇದನ್ನು ಗೆಲ್ಬೇಕಾಗಿರುವಂತಹ ಅಥವಾ ಗೆಲ್ಬಹುದಾಗಿರುವಂತಹ ಒಂದು ಸಿಚುವೇಶನ್ನ ದೊಡ್ಡದೊಂದು ಸಮಸ್ಯೆಯಾಗಿ ಕನ್ವರ್ಟ್ ಮಾಡಿಕೊಂಡು ಬೇರೆಯವ್ರಿಗೂ ತೊಂದರೆ ಕೊಡ್ತಾ ಇರ್ತಾರೆ. ಸೊ ಇದರಲ್ಲಿ ಪ್ರಮುಖವಾಗಿ ಮಾಡೋ ತಪ್ಪುಗಳು ನಾನು ಹೇಳಿದಾಗೆ ಬ್ಯಾಡ್ ಹ್ಯಾಬಿಟ್ಸ್ ಇರಬಹುದು, ಅಥವಾ ವಿಪರೀತವಾಗಿ ಟಿ ವಿ ನೋಡ್ತಾ ಏನೋ ಸಿಚುವೇಶನ್ ಅವ್ರಿಗೆ ಬೇಜಾರು ಮಾಡ್ತಾ ಇತ್ತಲ್ಲ ಅದನ್ನು ಮರೆಯೋ ಥರದ್ದಿರಬಹುದು, ಅಥವಾ ಬಿಂಜ್ ಈಟಿಂಗ್, ಏನೋ ಖುಷಿ ಕೊಡೋದನ್ನ ಮತ್ತೆ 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 ತಿಂದು ಅದನ್ನ ಮರೆಯೋ ಮರೆಯುವಂತಹ ಪ್ರಯತ್ನವನ್ನು ಮಾಡೋದಿರ್ಬೋದು. ಈಗೆಲ್ಲ ಮೊಬೈಲ್ ಫೋನ್ ಇಟ್ಟಿರೋದ್ರಿಂದ ಸುಮ್ಮನೆ ಉಪಯೋಗಕ್ಕೆ ಇಲ್ಲದೆ ಇರೋದು, ಅಂದರೆ ಈಗೇನೋ ನಾವು ವೆಲ್ನೆಸ್ ವಿಡಿಯೋ ನೋಡ್ತೀವಿ, ಯೋಗಾದೇನೋ ವಿಡಿಯೋ ನೋಡ್ತೀವಿ, ಸ್ಪಿರಿಚುಯಾಲಿಟಿ ಏನೋ ತಿಳ್ಕೊಳ್ತೀವಿ, ಓಕೆ ಸ್ವಲ್ಪ ಎಂಟರ್ಟೈನ್ಮೆಂಟ್ ನೋಡ್ತೀವಿ ಫೈನ್, ಬಟ್ ಉಪಯೋಗಕ್ಕೆ ಇಲ್ಲದೆ ಇರೋದು ಸುಮಾರು ಅವರ್ಗಟ್ಟಲೆ ಅದನ್ನು ನೋಡ್ತಾ ಮೈಂಡ್ನ ಡಿಸ್ಟ್ರಾಕ್ಟ್ ಮಾಡೋ ಥರದೊಂದು ಪ್ರಯತ್ನವನ್ನು ಮಾಡೋದು. ಅಥವಾ ಕೆಲವರು ಚ್ಯೂಯಿಂಗ್ ಗಮ್ನ ಚ್ಯೂ ಮಾಡ್ತಾರೆ, ಮತ್ತೊಂದೇನೋ ಹೀಗೀಗೆ ಕಾಲಲ್ಲಾಡ್ಸೋದು, ಅಥವಾ ನಂಗೆ ಹಿಂಗೆ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಒಂದಷ್ಟು ಆ್ಯಕ್ಷನ್ಸ್ಗಳನ್ನು ಡೆವಲಪ್ ಮಾಡ್ಕೊಳ್ತಾರೆ. ತುಂಬ ಉದಾಹರಣೆಗಳು ನಮಗೆ ವಿಚಿತ್ರ ಅನ್ಸುತ್ತೆ, ಬಟ್ ನಾವೆಲ್ಲರೂ ತುಂಬ ಸ್ಟ್ರೆಸ್ ಆದಾಗ ಆ ಕ್ಷಣಕ್ಕೆ ಅದನ್ನು ಹ್ಯಾಂಡಲ್ ಮಾಡೋಕ್ಕೆ ಏನೋ ಒಂದು ಈ ಥರದ್ದು ರಾಂಗ್ ಪಾತನ್ನು ಚೂಸ್ ಮಾಡ್ಕೊಂಡಿರ್ತೀವಿ, ಹೌದಲ್ವಾ? ಇವತ್ತಿನ ಸಂಚಿಕೆಯಲ್ಲಿ ನಾನು ಇದಕ್ಕೆ ಸೊಲ್ಯೂಷನ್ ರೀತಿಯಲ್ಲಿ ಮೂರು ಹಂತದಲ್ಲಿ ಪರಿಹಾರವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತೇನೆ. ಒಂದು ಸಿಂಪಲ್ ಆಗಿ ನಾವು ಮಾಡ್ಕೊಳ್ಬಹುದಾಗಿರೋದು ಅಂದರೆ ನಾವು ಒಂದು ಒಂದು ಸ್ಮಾಲ್ ಗಾರ್ಡನ್ನಲ್ಲೋ ಅಥವಾ ನಮ್ಮನೆ ಟೆರೆಸ್ ಮೇಲೋ ಅಥವಾ ಎಲ್ಲಿ ನಿಮಗೆ ಒಂದು ಹುಲ್ಲು ಅಥವಾ ನೇಚರ್ ಜೊತೆ ಕನೆಕ್ಟ್ ಆಗೋಕ್ಕೆ ಅವಕಾಶ ಇದೆಯೋ ಅಲ್ಲಿ ಸಾಫ್ಟ್ ಗ್ರಾಸ್ ಮೇಲೆ ನಡೀತಾ ನೇಚರ್ ಜೊತೆ ಕನೆಕ್ಟ್ ಆಗ್ತಾ ರಿಲ್ಯಾಕ್ಸ್ ಆಗುವಂಥ ಕೆಲಸ ಮಾಡೋದಿರಬಹುದು.
ಡೀಪ್ ಬ್ರೀದಿಂಗ್ ತುಂಬ ಈಸಿ. ಕಾಮಾಗಿ ಡೀಪಾಗಿ ಇನ್ಹೇಲ್ ಮಾಡಿ ಎಕ್ಸೇಲ್ ಮಾಡಿ ಆ ಎನರ್ಜಿನ ಮತ್ತೆ ನಾವು ಏನು ಲೂಸ್ ಮಾಡ್ಕೊಂಡಿದ್ದೀವಿ ಆ ರೆಸ್ಟ್ಲೆಸ್ ಮೈಂಡ್, ಟೆನ್ಷನ್ ಮೈಂಡಲ್ಲಿ ಅದನ್ನು ರಿವೈವ್ ಮಾಡ್ಕೊಳ್ಳೋಂಥ ಪ್ರಯತ್ನ ಇರಬಹುದು. ಅಥವಾ ಮುದ್ರೆಗಳು ತುಂಬ ಸುಲಭ, ನಾವು ಧ್ಯಾನ ಮುದ್ರ ಮಾಡಬಹುದು, ಲೋಟಸ್ ಮುದ್ರಾ ಮಾಡಬಹುದು, ಈ ಥರ ಬೇರೆ ಬೇರೆ ಚಿನ್ ಮುದ್ರಾ ಮಾಡಬಹುದು. ಬೇರೆ ಬೇರೆ ಮುದ್ರೆಗಳನ್ನು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಮ್ಮನ್ನು ನಾವು ಕಾಮಾಗಿಟ್ಕೊಳ್ಳುವಂಥ ಪ್ರಯತ್ನವನ್ನು ಕೂಡ ಮಾಡಬಹುದು. ಇದನ್ನು ಸುಲಭವಾಗಿ ಒಂದೆರಡು ನಿಮಿಷ ದಿನದಲ್ಲಿ ಪ್ರಾಕ್ಟೀಸ್ ಮಾಡಿ ಕೂಡ ನಾವು ಮಾಡ್ಕೊಳ್ಬೋದಾಗಿದೆ. ಈ ಥರದ ಒಂದು ಪ್ರಯತ್ನದ ಜೊತೆಯಲ್ಲಿ ನಾವು ಮೆಂಟಲಿ ನಮ್ಮನ್ನು ನಾವು ಈಸಿಯಾಗಿ ಹ್ಯಾಂಡಲ್ ಮಾಡುವಂತಹ ಒಂದು ಕ್ರಿಯೆಯನ್ನು ಮಾಡಬಹುದಾಗಿದ್ರೂ ಕೂಡ ನನಗೆ ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ ನಾವು ಇದನ್ನು ಪುಷ್ ಮಾಡ್ತಾ ಹೋಗ್ತೀವಿ. ಇನ್ನು ಇದು ಗೊತ್ತಿದ್ದು ಬೇರೆ ಬೇರೆ ಮೆಥಡ್ಸ್ ಎಲ್ಲ ಬಂದಿದೆ. ಇದು ವೆಸ್ಟರ್ನ್ ಕಂಟ್ರಿಗಳಲ್ಲಿ ಸ್ವಲ್ಪ ಜಾಸ್ತಿ ಪಾಪ್ಯುಲರ್. ಒಂದು ಬಾಲನ್ನು, ಸಾಫ್ಟ್ ಬಾಲ್ನ ಸ್ಕ್ವೀಸ್ ಮಾಡಿ ಸ್ಟ್ರೆಸ್ ರಿಲೀಸ್ ಮಾಡ್ಕೊಳ್ಳೋದು, ಅಥವಾ ನಮ್ಮ ಕಾಲಿಗೆ ಏನೋ ಒಂದು ಮಸಾಜ್ ಪ್ಯಾಡ್ ಥರ ಇಟ್ಟು ಅದನ್ನು ಇದು ಮಾಡಿಕೊಂಡು ಸ್ಟ್ರೆಸ್ ರಿಲೀಸ್ ಮಾಡ್ಕೊಳ್ಳೋದು, ಈ ಥರದ್ದೆಲ್ಲ. ಎಸ್, ಒಂದು ಎಕ್ಸ್ಟೆಂಟಿಗೆ ಇದು ಹೆಲ್ಪ್ ಆಗುತ್ತೆ. ಬಟ್ ಇಶ್ಯೂ ಸ್ವಲ್ಪ ಡೀಪಾಗಿ ಸಿಂಕ್ ಆಗಿದ್ರೆ ಏನು ಮಾಡೋದು? ಎಸ್, ಆಗ ನಾವು ಒಂದು ಸ್ವಲ್ಪ ಡೀಪಾಗೆ ನಮಗೆ ನಾವು ಟ್ರೀಟ್ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೆ ನಾವು ಕಾಂಟೆಂಪ್ಲೇಷನ್ ಅಂತ ಹೇಳ್ತೀವಿ. ಅಂದರೆ ಚಿಂತೆ ಬಿಟ್ಟು ಚಿಂತನೆಯನ್ನ ಮಾಡೋಕ್ಕೆ ಶುರು ಮಾಡಬೇಕು. ಅದಕ್ಕೆ ತುಂಬ ಮೆಥಡ್ಸ್ ಇದೆ. ಇವತ್ತಿನ ಎಪಿಸೋಡಲ್ಲಿ ಒಂದೆರಡು ಹೇಳ್ಕೊಡ್ತೀನಿ. ಮೊದಲು ದಯವಿಟ್ಟು what was it that was occupying your mind recently, ಅದನ್ನು ಅಂದರೆ ಈ ಕೆಳ ಕಳೆದ ಕೆಲವು ತಿಂಗಳು ಅಥವಾ ದಿನಗಳಿಂದ ಯಾವ್ದು ನಿಮ್ಗೆ ತುಂಬ ಕಿರಿಕಿರಿ ಕೊಡ್ತು ಬರೀರಿ. ಪೂರ್ತಿ ಕತೆ ಬರಿಬೇಡಿ. ಅದರ ನೆಗೆಟಿವ್ಸ್ ಎಲ್ಲ ಪರ್ ಬರೆದು ತುಂಬ ದುಃಖಕ್ಕೊಳಗಾಗೋ ಥರ ಅಲ್ಲ. ಓಕೆ, ನನಗೆ ಇವ್ರ ಜೊತೆ ಜಗಳ ಆಗಿದ್ರಿಂದ ನಂಗೆ ತುಂಬ ಬೇಜಾರಾಯಿತು, ನಾನು ಕೂಡ ಸಿಚುವೇಶನ್ನ ಇನ್ನೂ ಬೆಟ್ರಾಗಿ ಹ್ಯಾಂಡಲ್ ಮಾಡ್ಬೋದಾಗಿತ್ತು, ಅವರು ಆ ಥರ ಮಾಡಿದ್ದು ತಪ್ಪು ಕಾರ್ಮಿಕಲಿ ನೋಡಿದ್ರೆ ಪರವಾಗಿಲ್ಲ, ನಾನು ಕ್ಷಮಿಸ್ತೀನಿ, ಬಟ್ ಇದರಿಂದ ನಾನು ಈ ವಿಚಾರಗಳನ್ನು ಕಲ್ತಿದ್ದೀನಿ, ನೆಕ್ಸ್ಟ್ ಟೈಮಿಂದ ನಾನು ಹುಷಾರಾಗಿರ್ತೀನಿ, ನಾನು ಸ್ವಲ್ಪ ಇಮೋಷನ್ಸ್ನ ಬೆಟರ್ ಹ್ಯಾಂಡಲ್ ಮಾಡ್ತೀನಿ. ಈ ಥರ ಪ್ರೊಡಕ್ಟಿವ್ ಆಗಿ ಆ ಒಂದು ಸಿಚುವೇಶನ್ನ ಫ್ರೇಮ್ ಟು ಫ್ರೇಮ್ ನೀವು ಅದನ್ನು ಬರೆದು ವಿಜುವಲೈಸ್ ಮಾಡಿಕೊಂಡಾಗ ಮೈಂಡಿಗೆ ಒಂದು ತುಂಬ ಒಳ್ಳೆ ಕ್ಲಾರಿಟಿ ಸಿಗುತ್ತೆ. ನಾನು ತುಂಬ ಸತಿ ಜರ್ನಲಿಂಗ್ ಬಗ್ಗೆ, ಬರೆಯೋದ್ರ ಬಗ್ಗೆ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಕಾರ್ಯಾಗಾರಗಳನ್ನು ನಡೆಸ್ತಾ ಇರ್ತೀವಿ ಅವಾಗ ಅವಾಗ ಜರ್ನಲಿಂಗ್ ಬಗ್ಗೆ. ಬರೆದ ತಕ್ಷಣ ನಿಮ್ಮ ಸುಪ್ತ ಮನಸ್ಸಿನಿಂದ ವಿಚಾರಗಳು ತುಂಬ ಚೆನ್ನಾಗಿ ಒಂದು ಟ್ರಾನ್ಸ್ಫಾರ್ಮೇಷನ್ಗೆ ಒಳಗಾಗತ್ತೆ. ಬರೆದ ಮೇಲೆ ಬೇಕಾದ್ರೆ ನೀವು ಒಂದು ಕನ್ಕ್ಲೂಷನ್ನು ಬರೀಬಹುದು. Yes, I have become a stronger person from this situation. ಹೌದು, ನಂಗೊಂದು ಸ್ವಲ್ಪ ಲಾಸ್ ಆಗಿರಬಹುದು, ಬೇಜಾರಾಗಿರಬಹುದು, ಟೈಮ್ ವೇಸ್ಟ್ ಆಗಿರ್ಬೋದು, ಆದರೆ ನನ್ನ ಈ ಲೆಸನ್ಸಿಂದ ನಾನು ಬೆಟರ್ ಆಗಿದ್ದೀನಿ. ಈ ರೀತಿ ನೀವು ಅದನ್ನು ಕ್ಲಾರಿಟಿಯಲ್ಲಿ ಬರೀಬಹುದು. ಇನ್ನು ಇದನ್ನು ಕೂಡ ನಾನು ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೆ, ನೀವು ಸ್ಟ್ರೆಸ್ ಇದ್ದರೆ ಬಾಡಿಯ ಬೇರೆ ಬೇರೆ ಅಂಗಾಂಗದಲ್ಲಿ ಆ ಒಂದು ರೆಸ್ಟ್ಲೆಸ್ ಫೀಲಿಂಗ್ ಕೂತಿರುತ್ತೆ. ಅದಕ್ಕೆ ಎಷ್ಟೋ ಸತಿ ರೆಸ್ಟ್ಲೆಸ್ ಆದಾಗ ಕೈ ಹಿಡ್ಕೊಳ್ತು, ಅದಾದ್ಮೇಲೆ ನಂಗೆ ಕಾಲು ಹಿಡ್ಕೊಳ್ತು, ಅದಾದ್ಮೇಲೆ ಹೊಟ್ಟೆಲಿ ಒಂಥರ ಟೆಸ್ಟ್ ಮಾಡಿಸಿದ್ರೆ ಎಲ್ಲ ನಾರ್ಮಲ್, ಈ ಥರ ತುಂಬ ಜನ ಬರ್ತಾರೆ ನಮ್ಮ ಹತ್ರ ಟ್ರೀಟ್ಮೆಂಟಿಗೆ. ಆ ಥರ ಇದ್ದಾಗ ನೀವೇನು ಮಾಡಬಹುದು, ತುಂಬ ಸೊಲ್ಯೂಷನ್ಸ್ ಇದೆ ನಮ್ಮ ವೀಡಿಯೋಗಳಲ್ಲಿ, ನೀವು ನೋಡಿರ್ತೀರ, ಸಾವಿರಾರು ವೀಡಿಯೋಗಳನ್ನು ನಾವು ಇದೇ ವಿಚಾರವಾಗಿ ಮಾಡ್ತಾ ಇರ್ತೀವಿ.
ಒಂದೇನಂದರೆ ನೀವು ಡಾನ್ಸ್ ಮಾಡ್ಬೋದು, ಒಂದು ರ್ಯಾಂಡಮ್ ಮ್ಯೂಸಿಕ್ ಹಾಕಿ, ಒಂದು ಪೆಪಿ ಸಾಂಗ್ ಹಾಕಿ, ಯಾಕಂದರೆ ನಿಮ್ಮ ಬಾಡಿಗೆ ಅದು ಇಂಟೆಲಿಜೆನ್ಸ್ ಇರುತ್ತೆ, ಆ ಮೂಮೆಂಟ್ಸನ್ನೇ ಮಾಡುತ್ತೆ, ಆ ಸ್ಟ್ರೆಸ್ಸನ್ನು ರಿಲೀಸ್ ಮಾಡುತ್ತೆ. ಸಾಧ್ಯ ಆದರೆ ಚಿಕ್ಕ ಚಿಕ್ಕ ಮಕ್ಕಳ ಜೊತೆಲಿ ಮಾಡಿ, ಅವರಂತೂ ಲೋಕನೇ ಮರ್ತು ಕುಣಿತಿರ್ತಾರೆ, ಅವ್ರ ಜೊತೆ ನೀವು ಮಗುವಾಗಿ ಆ ಇಮೋಷನ್ಸ್ನ ಬಾಡಿಯಿಂದ ಕೂಡ ರಿಲೀಸ್ ಮಾಡ್ಬೋದು. At least just you know dance to the tune of that rhythm at least, and you can feel better. ಇನ್ನು ಮೂರನೇ ಹಂತ ಇನ್ನೊಂದು ಸ್ವಲ್ಪ ಡೀಪರ್ ವರ್ಕ್ ಮಾಡಬಹುದು. ಇದು ಸ್ವಲ್ಪ ಸೀರಿಯಸ್ ಆಗಿ ರೂಟ್ ಕಾಸಿಂದ ಇಶ್ಯೂನ ತೆಗೆಯೋದಷ್ಟೇ ಅಲ್ಲ, ಈ ಥರ ನೀವು ಮಾಡಿದಾಗ ಮುಂದಿನ ಸಾರಿ ನಿಮಗೆ ಯಾವುದೋ ಸಿಚುವೇಶನ್ ಟ್ರಿಗರ್ ಮಾಡಿದಾಗ ಅಷ್ಟು ಡೀಪಾಗಿ ನೀವು ಅದಕ್ಕೆ ಇನ್ಫ್ಲುಯೆನ್ಸ್ ಆಗದೆ ತುಂಬ ಎಫೆಕ್ಟಿವ್ ಆಗಿ ಕಾಮಾಗೆ ನಾನು ಅವ್ರು ಬೇಕು ಬೇಕಂತ ಬಂದರು ಕಾಲು ಕೆರ್ಕೊಂಡು ಜಗಳಕ್ಕೆ, ನಾನು ಎಷ್ಟು ಚೆನ್ನಾಗಿ ಹ್ಯಾಂಡಲ್ ಮಾಡಿದೆ ಗೊತ್ತಾ ಅನ್ನೋ ಥರದೊಂದು ಸೆಲ್ಫ್ ಕಂಟ್ರೋಲ್ ನಿಮ್ಗೆ ಬಂದ್ಬಿಡುತ್ತೆ ಈ ಮೂರನೇ ಹಂತದ ಪ್ರಾಕ್ಟೀಸಸ್ ಮಾಡಿದ್ರೆ. ಅದಕ್ಕೆ ನೀವು ನಿಮ್ಮ ಈ ಇರಿಟೆಬಿಲಿಟಿ ಅಥವಾ ರೆಸ್ಟ್ಲೆಸ್ ಹಿಂದೆ ಇರೋ ಬ್ಯಾಕ್ಗ್ರೌಂಡ್ ಪಿಕ್ಚರ್ನ ಸ್ವಲ್ಪ ಡೀಪಾಗಿ ನೋಡಬೇಕಾಗತ್ತೆ. ಅದು ನಿಮಗೆ ಯಾವೆಲ್ಲ ವಿಚಾರಗಳಿಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ಯಾವೆಲ್ಲ ವಿಷಯಕ್ಕೆ ನಿಮಗೆ ತುಂಬ ಒಂದು ರೀತಿ ಏನೋ ಆ್ಯಂಗರ್ ಇದೆ, ಅಥವಾ ಯಾವ ವಿಚಾರಕ್ಕೆ ನಿಮಗೆ ಕೊರಗಿದೆ, ಆ್ಯಂಡ್ ಈ ಯಾವ ವಿಚಾರಗಳಿಗೆ ನೀವು ಇದನ್ನು ನಾನು ಕಲಿಬಹುದು ಅನ್ನೋ ಥರದ್ದು ಏನೋ ಒಂದು ಇನ್ನೂ ಆ ಒಂದು ಆಸೆ ಇದೆ, ಆ ಎಲ್ಲ ಲಿಸ್ಟ್ಗಳನ್ನು ಸ್ವಲ್ಪ ಡೀಟೇಲಾಗಿ ನೋಡ್ತಾ ಹೋದರೆ ಆ ಎಕ್ಸ್ಪೀರಿಯನ್ಸಸ್ನ ನೀವು ಡೀಪರ್ ಲೆವೆಲಲ್ಲಿ ಅರ್ಥ ಮಾಡಿಕೊಂಡಾಗ, ಫಾರ್ ಎಕ್ಸಾಂಪಲ್ ಗಿಲ್ಟ್ ತೊಗೊಳ್ಳೋಣ. ಓಕೆ, ನಾನು ಇವ್ರಿಗೆ ಹಿಂಗೆ ಮಾಡಿದೆ, ಅದರಿಂದ ನನಗೆ ಓ ಇದು ತಪ್ಪು ಅಂತ ಅನಿಸಿದೆ, ಅದು ನನ್ನನ್ನು ಚುಚ್ತಾ ಇದೆ ಅನ್ನೋ ಥರ ಆ ವಿಚಾರವನ್ನು ನಾನು ಜರ್ನಲಿಂಗಲ್ಲಿ ಹೇಳಿದ್ನಲ್ಲ, ಅದೇ ಥರ ಧ್ಯಾನದಲ್ಲೇ ಡೀಪಾಗಿ ನೋಡಿ ಅದನ್ನು ಮೈಂಡಿಂದ ತೆಗೆದು ಅವ್ರಿಗೆ ಮಾನಸಿಕವಾಗಿ ಕ್ಷಮೆ ಕೇಳಿ ಅಥವಾ ಕ್ಷಮೆ ಯಾಚಿಸಿ, ಅಥವಾ ಅದನ್ನು ನೀವು ರೂಢಿಸ್ಕೊಳ್ಳೋಕ್ಕೆ ಬೇಕಾಗುವಂತಹ ಬೇರೆ ಬೇರೆ ಆ ಹೆಲ್ಪ್ ತಗೊಳ್ಳೋದು, ಅಥವಾ ಯಾರೋ ಒಬ್ಬರನ್ನ ಮೀಟ್ ಮಾಡೋದು, ಇಲ್ಲ ಪುಸ್ತಕಗಳನ್ನು ಓದೋದು, ಧ್ಯಾನ ಮಾಡೋದು, ಅದ್ರ ಮೂಲಕ ಅದನ್ನು ರಿಲೀಸ್ ಮಾಡ್ಕೊಳ್ಳುವಂತಹ ಪ್ರಯತ್ನವನ್ನು ಕೂಡ ನೀವು ಮಾಡ್ಬೋದಾಗಿದೆ. ಸೊ ಈ ಸ್ಟ್ರಾಂಗ್ ಇಮೋಷನ್ಸ್ನ ಹ್ಯಾಂಡಲ್ ಮಾಡಿದಾಗ ಮೈಂಡು ತಾನಾಗೇ ಕಾಮಾಗುತ್ತೆ. ವೀಕ್ಷಕರೇ, ನಾನು ಆಗಲೇ ಹೇಳಿದಾಗೆ ಮೈಂಡ್ ಈ ವಿಚಾರದಲ್ಲಿ ನೀವು ಇಲ್ಲಿ ಕಾಮಾಗಿ ಇಟ್ಕೊಳ್ಳಿಲ್ಲ ಅಂದರೆ ನಿಮಗೆ ಗೊತ್ತಾ ತುಂಬ ಸಮಸ್ಯೆಗಳಾಗತ್ತೆ. ಸಣ್ಣದಿದು, ಆದರೆ ಮೈಂಡ್ ಕಾಮಾಗಿಲ್ಲದೆ ಇಲ್ಲದೆ ತುಂಬ ನಿಗೂಢವಾದ ದೈಹಿಕ ಕಾಯಿಲೆಗಳು, ಸ್ಕಿನ್ ಇನ್ಫೆಕ್ಷನ್ ಇರಬಹುದು, ಬ್ರೀದಿಂಗ್ ಪ್ರಾಬ್ಲಮ್ ಇರಬಹುದು, ನಿದ್ರೆ ಬರದೇ ಇರೋದಿರಬಹುದು, ಅಥವಾ ಚಿಕ್ಕ ಚಿಕ್ಕ ವಿಷಯಕ್ಕೂ ಯಾವಾಗಲೂ ಅಳೋದಿರ್ಬೋದು, ಅದರಿಂದ ಹಾರ್ಮೋನಲ್ ಚೇಂಜಸ್ ಇರ್ಬೋದು, ಈ ಥರ ವಿಚಿತ್ರ ಕಾಯಿಲೆಗಳು ಕೂಡ ಬರ್ತದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಆರೋಗ್ಯ ಅನಾರೋಗ್ಯಕ್ಕೆ ಇದೊಂದು ಡೀಪ್ ಕೋರಿಲೇಷನ್ ಇದೆ. ಓಕೆ, ಆ್ಯಂಡ್ ಇದಕ್ಕಿಂತ ವರ್ಸ್ಟ್ ಏನು ಗೊತ್ತಾ, ಮೈಂಡ್ ಕಾಮ್ ಆಗಿಲ್ಲದೆ ಇಲ್ಲದೆ ಇಲ್ಲದೆ ನಾವು ನಮ್ಮ ಜೊತೆಲೇ ಕಂಫರ್ಟಬಲ್ ಆಗಿರಲ್ಲ. ನಮ್ಮನ್ನು ಸುಮ್ಮನೆ ಅರ್ಧ ಗಂಟೆ ಸುಮ್ಮನೆ ಏನೋ ಮಾಡದೆ ಕೂತ್ಕೊಳ್ಳಿ ಅಂದ್ರೆ ಆಗ್ತಾ ಇಲ್ಲ, ನಂಗೆ ಆಗ್ತಾ ಇಲ್ಲ, ಬೋರ್ ಆಗ್ತಾ ಇದೆ, ಅಳು ಬರ್ತಿದೆ, ನಂಗೆ ಅವ್ರು ಬೇಕು, ಇವ್ರ ಜೊತೆಲಿ ಬೇಕು ಅಂತ ಒಂದು ರೀತಿ ನಮ್ಮನ್ನು ನಾವೇ ಇಷ್ಟಪಡದೇ ಇರೋ ಥರ, ನಮ್ಮ ಕಂಪನಿ ನಮಗೆ ಇಷ್ಟ ಆಗದೆ ಇರೋ ಥರ ವೀಕ್ ಆಗ್ತಾ ಹೋಗ್ತೀವಿ. ಆ್ಯಂಡ್ ಅಫ್ಕೋರ್ಸ್ ಅದು ಎಲ್ಲ ಥರದ ಸಮಸ್ಯೆಗಳನ್ನು ಅಟ್ರಾಕ್ಟ್ ಮಾಡುತ್ತೆ. ವೀಕ್ಷಕರೇ, ಇಲ್ಲಿ ರೆಸ್ಟ್ಲೆಸ್ ಆಗಿ ಬೀಟಾ ವೇವ್ಸಲ್ಲಿರೋ ಬ್ರೇನನ್ನು ಕಾಮ್ ಆಗಿರೋ ಆಲ್ಫಾ ಲೆವೆಲ್ಗೆ ತೊಗೊಂಡು ಹೋಗೋ ಅವಶ್ಯಕತೆ ಇದೆ. ಅದಕ್ಕೆ ನೀವು ಏನು ಮಾಡಬೇಕು? ಈ ಇಷ್ಟು ಮೆಥಡ್ಸ್ಗಳಲ್ಲಿ ಯಾವುದು ನಿಮಗೆ ಸೂಟ್ ಆಗುತ್ತೆ? ಚಿಕ್ಕ ಚಿಕ್ಕ ಪ್ರಯತ್ನವನ್ನು ಮಾಡಿ. ಒಂದು ಮುದ್ರೆ, ಒಂದು ಬ್ರೀದಿಂಗ್, ಒಂದು ವಾಕಿಂಗ್, ಅಲ್ಲಿಂದ ಸ್ವಲ್ಪ ಡೀಪರ್ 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 ಲೆವೆಲ್ಗೆ ಹೋಗ್ತಾ ಹೋಗಿ. ಖಂಡಿತ ನಿಮ್ಮ ಮೈಂಡನ್ನು ಸ್ಟಿಲ್ ಆಗಿ, ಕಾಮ್ ಆಗಿ, ಎಫೆಕ್ಟಿವ್ ಆಗಿ, ಮೆಡಿಟೇಟಿವ್ ಆಗಿ ಇಟ್ಕೋಬಹುದು. ಇದನ್ನು ನಾವು meditation ಅಂತ ಕೂಡ ಕರಿಬಹುದು. I hope ಈ ಒಂದು ಎಪಿಸೋಡ್ ನಿಮಗೆ ಹೆಲ್ಪ್ ಆಗಿದೆ ಅಂತ. ನಾನು ತುಂಬ ವಿಸ್ತಾರವಾಗಿ ಎಪಿಸೋಡಲ್ಲಿ ಯಾಕೆ ಮಾತಾಡಿದೆ ಅಂದರೆ, ನನ್ನ ಪ್ರಕಾರ ಹತ್ತರಲ್ಲಿ ಒಂಬತ್ತು ಜನ ಈ ನಡುವೆ ರೆಸ್ಟ್ಲೆಸ್ ಆಗಿರ್ತಾರೆ, ಚಡಪಡಿಕೆಯಲ್ಲಿರ್ತಾರೆ, ಏನೋ ಸ್ಟ್ರೆಸ್ಸಲ್ಲಿರ್ತಾರೆ. ಕಾಮ್ ಆಗಿರೋದು ಹೈಯೆಸ್ಟ್ ಪಾಸಿಟಿವ್ ಎನರ್ಜಿ. ಪಾಸಿಟಿವ್ ಎನರ್ಜಿನ ಎಲ್ಲಿಂದನೋ ಕೊಂಡ್ಕೊಂಡ್ಬಿಡ್ತೀನಿ ಅನ್ನೋ ಐಡಿಯಾನ ಬಿಟ್ಟು ಒಳಗಡೆಯಿಂದ ಕಾಮ್ನೆಸ್ನ ಡೆವಲಪ್ ಮಾಡ್ಕೊಳ್ಳಿ. ನೀವು ಪಾಸಿಟಿವ್ ಆಗಿ ಪಾಸಿಟಿವಿಟಿನ ಆರಾಮಾಗಿ ಅಟ್ರಾಕ್ಟ್ ಮಾಡ್ಬೋದು. ಮತ್ತೆ ಸಿಗ್ತೀನಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ. ಈ ಥರದ ವಿಡಿಯೋಗಳು ಇನ್ನೂ ನೋಡಬೇಕು ಅಂತ ನಿಮ್ಗೆ ಆಸೆ ಇದ್ದರೆ ನಮ್ಮ Dr. Purvi Jayaaraaj ಯೂಟ್ಯೂಬ್ ಚಾನಲ್ಗೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಇನ್ಫಾರ್ಮೇಷನ್ ನಿಮ್ಮ ಆಪ್ತರ ಜೊತೆ ಶೇರ್ ಮಾಡಿ. And of course bell button ಮೇಲೆ, ಲೈಕ್ ಬಟನ್ ಮೇಲೆ, ಸಬ್ಸ್ಕ್ರಿಪ್ಷನ್ ಬಟನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಇನ್ನೂ ಹೆಚ್ಚು ಹೆಚ್ಚು ಜನ ಈ ಒಂದು ಸೋಲ್ ಫ್ಯಾಮಿಲಿಗೆ ಜಾಯ್ನ್ ಆದರೆ ನಾವು ನಮ್ಮ ಕಡೆಯಿಂದ ಏನೋ ಒಂದು ಸೊಸೈಟಿಗೆ ಒಳ್ಳೆದನ್ನು ಸ್ಪ್ರೆಡ್ ಮಾಡೋ ಥರ ಆಗುತ್ತೆ. ಅದರಿಂದ ಈ ವಿಡಿಯೋನ ಆದಷ್ಟು ಜನ ಜೊತೆ ಹಂಚ್ಕೊಳ್ಳಿ. Thank you so much. ಮತ್ತೆ ಸಿಗ್ತೀನಿ. ನಮಸ್ಕಾರ.